ಈಗ ನಾವು ಹೋಗ್ತಿರುವುದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ marakatha. ಇದು ನಡುಗಲ್ಲು ನಾಲ್ಕೂರು ಗ್ರಾಮ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡದಲ್ಲಿದೆ. ನೋಡಿ, ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದರದ್ದು ಇತಿಹಾಸ ಪುರಾಣ ಅಂದರೆ, ಬಾಲಗೋಡಿನ ರತ್ನಾಪುರ ಎಂಬ ತನ್ನ ಮೂಲ ನೆಲೆಯನ್ನು ಪರಿತ್ಯಜಿಸಿ ನೆಲೆಯನ್ನು ಅರಸುತ್ತಾ ಬಂದಾಗ ದೇವಿಯು ಅಮೃತಾರ ಅಮೃತಧಾರ ನದಿ ತೀರದಲ್ಲಿ ತೀರ್ಥ ಸದೃಶ್ಯದ ಗಯದಲ್ಲಿ ನೆಲೆಸಿದಳೆಂದು ಅಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದ ಮಾರ್ಕಾಂಡೇಯ ಮುನಿಯವರಿಗೆ ಅಶರೀರವಾಣಿಯಾಯಿತು. ಇದರ ಪ್ರಕಾರ ಆತನು ವಿಷ್ಣು ಸಾನ್ನಿಧ್ಯದೊಂದಿಗೆ ಶ್ರೀ ದೇವಿಯನ್ನು ಪ್ರತಿಷ್ಠಾಪಿಸಿದನೆಂದು ಪ್ರತೀತಿ. ಆಗ್ನೇಯ ದಿಕ್ಕಿನಲ್ಲಿರುವ ರತ್ನಾಪುರದಿಂದ ಆಗಮಿಸಿದ ದೇವಿಯು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಪಶ್ಚಿಮಾಭಿಮುಖವಾಗಿ ನೆಲೆಸಿರುವುದು ಇಲ್ಲಿಯ ವಿಶೇಷತೆ. ಇಲ್ಲಿದ ಮೀನಿನ ಕೆ ನದಿ ಇದೆ, ಅಲ್ಲಿ ನದಿಗೆ ಅಕ್ಕಿ ಹಾಕಬೇಕು. ಅದು ಮೀನಿನ, ಅದು ದೇವರ ಮೀನು ಅಂತ ಇದಕ್ಕೆ ಹೆಸರು ಇದೆ. ಇಲ್ಲಿ ನೀರಿಗೆ ಮೀನು ಹಾಕಿ, ನೀರಿಗೆ ಅಕ್ಕಿ ಹಾಕಿದ ತಕ್ಷಣ ಮೀನೆಲ್ಲ ರಾಶಿ ರಾಶಿಯಾಗಿ ಬರುತ್ತದೆ. ಇದು ದೇವರ ಮೀನು. ಇಲ್ಲಿಯೂ ದೇವಿಯು ಪಶ್ಚಿಮ ಪಶ್ಚಿಮಾಭಿಮುಖವಾಗಿ ನಿಂತಿರುವುದು. ಈ ಪ್ರದೇಶದಲ್ಲಿ ರತ್ನಗಳಲ್ಲಿ ಒಂದಾದ marakatha ಕಲ್ಲು ಕಂಡುಬರುವುದು. ಆದ್ದರಿಂದ ಇಲ್ಲಿಗೆ marakatha ಅಂತ ಎನ್ನುತ್ತಾರೆ. ಸಂಕ್ರಮಣ ದಿವಸ ತೀರ್ಥೋದ್ಭವವಾಗುವುದೆಂದು ಅಂದು ಅಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪ ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿಸುವುದೆಂದು ಪ್ರತೀತಿ. ದೇವಿಯನ್ನು ಕಾತ್ಯಾಯಿನಿ ಎಂದೂ ಕರೆಯುತ್ತಾರೆ. ಇಲ್ಲಿ ತೀರ್ಥಸ್ನಾನ ಮಾಡಿದರೆ ವಿವಾಹ ಸಿದ್ಧಿ, ಸಂತಾನ ಪ್ರಾಪ್ತಿ, ಉದ್ಯೋಗ ಪ್ರಾಪ್ತಿ, ರೋಗ ನಿರ್ವ ನಿವಾರಣೆ ಹಾಗೂ ಸಕಲ ಇಷ್ಟಾರ್ಥಗಳ ಸಿದ್ಧಿಗಳನ್ನು ಅತಿ ಶೀಘ್ರವಾಗಿ ನೆರವೇರುವುದು ಕಂಡುಬರುತ್ತಿದೆ. ಸುಬ್ರಹ್ಮಣ್ಯದಿಂದ ಸುಧಾರಣ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಸುಳ್ಯಕ್ಕೆ ಹೋಗುವ ರಸ್ತೆ. ಅಲ್ಲಿ ಎಡ ಎಡಗ ಬಲಗಡೆಗೆ ತಿರುಗಿದರೆ ಈ ದೇವಸ್ಥಾನ ಸಿಗುತ್ತದೆ. ನೋಡಿ, ಇಲ್ಲಿ ಮೀನು ರಾಶಿ ರಾಶಿಯಾಗಿ ಬರ್ ಬಂದಿದೆ. ನೋಡಿ ನೋಡಿ, ಎಷ್ಟೊಂದು ರಾಶಿ ರಾಶಿಯಾಗಿ ಮೀನು ಈ ಒಂದು ಅಕ್ಕಿ ಅಕ್ಕಿ ಕಾಳನ್ನು ತಿನ್ನಲಿಕ್ಕೆ ಬರ್ತದೆ. ನೋಡಿ, ಎಷ್ಟೊಂದು ಅದು ದೊಡ್ಡ ದೊಡ್ಡದು ಮೀನುಗಳಿದೆ ಇದರಲ್ಲಿ. ನೋಡಿ, ಸೂಪರ್. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದವರು ಎಲ್ಲರೂ ಈ ದೇವಸ್ಥಾನಕ್ಕೆ ಭೇಟಿ ಭೇಟಿ ಆಗ್ತಾರೆ. ಅಂದರೆ ಆ್ಯಕ್ಚುಲಿ ಇಲ್ಲಿದ್ದು ಅಂದರೆ ಪ್ರಕೃತಿ ಅಂದರೆ ಕಾಡಿನ ಮಧ್ಯಭಾಗದಲ್ಲಿರೋದ್ರಿಂದ ತುಂಬ ಪಾಸಿಟಿವ್ ಪವರ್ ಇದೆ. ಎಲ್ಲರೂ ಒಮ್ಮೆ ಈ ದೇವಸ್ಥಾನ ಎಲ್ಲರೂ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ಯಾಕೆಂದರೆ ಅಂಥ ಒಂದು ರಮಣೀಯ ಸ್ಥಳ. ನಮಸ್ಕಾರ.